ಸೊ ಇದು ಇಲ್ಲಿ ಕಾಣ್ತಿದೆ ಅಲ್ಲ, ಇದೇ ಡೆವಿಲ್ಸ್ ಹೆಡ್. ಇದಲ್ಲ, ಇಲ್ಲಿ ಇಲ್ಲಿ ಇದು ಇಲ್ಲಿ.
Thank you so much.
ಎಲ್ಲರಿಗೂ ಟಿಕೆಟ್ ತಗೊಬೇಕು, ಇಲ್ಲಿ ಲೇಡೀಸ್ ಅಂತ ಫ್ರೀ ಇಲ್ಲ ಅಂತೆ. ಒಂದು ಗ್ಯಾಲನ್ ಅಂತ ಅಂದ್ರೆ ನಮ್ಗೆ 3 ಲೀಟ್ರು 750 ml ಏನೋ ಬರುತ್ತೆ. 750 720 ml ಏನೋ ಬರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಅದಕ್ಕೆ ನಮ್ಮ ಮನೆಯಿಂದ ಒಂದು 120 130 ಮೈಲಲ್ಲಿ Chimney rock ಅಂತ ಇದೆ. ಮತ್ತು ಅಲ್ಲೇ ಒಂದು ಲೇಕು ಬೀಚೆಲ್ಲ ಇದೆಯಂತೆ. ಸೊ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಬಿಟ್ಟು, ಚಿರುನಿಕ್ಕು ಏನೂ ತಿಂದಿಲ್ಲ, ಹಂಗೆ ಹೋಗ್ತಿದ್ದೀವಿ. ಮಧ್ಯೆ ಎಲ್ಲಾದರೂ ನಿಲ್ಲಿಸ್ಬಿಟ್ಟು ತಿನ್ನೋಣ ಅಂತ ಅಂದ್ಬಿಟ್ಟು. ಸೊ ಲೇಟ್ ಆಗುತ್ತೆ, ಹೊರಡೋಣ. ಸೊ ಬನ್ನಿ, ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನೀವು ನೋಡ್ಕೊಂಬರೋರಂತೆ.
Go.
ಬರಪ್ಪಾಜಿ ನಡಿ. ಕಾರ್ ಅಲ್ಲೇ ಇದೆ, ಅಲ್ಲೇ ಹತ್ತೋಣ ಬರ್ರಿ.
ಆಮೇಲೆ ನಂಗೆ ಒಂದು ಟ್ರೀ ಹಾಕಿ ನಿಮಗೆ.
ಚಿರು, ಕ್ರಾಕ್ಸ್ ಇದಾವಲ್ಲ ಅಲ್ಲಿ, ಕ್ರಾಕ್ಸ್ ಇದಾವ.
ಟೈಮ್ ಇವಾಗ 10 ಗಂಟೆ ಆಗಿದೆ. ಅಲ್ಲಿಗೆ 12:30ಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಿದೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಏನು ಅಂತ ಅಂದ್ಬಿಟ್ಟು. ಟ್ರಾಫಿಕ್ ಎಲ್ಲ ಇದ್ರೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ. ಮಧ್ಯೆ ಏನಾದರೂ ನಿಲ್ಲಿಸಿ ಸ್ವಲ್ಪ ಏನಾದ್ರು ತಿನ್ಕೊಂಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಇವಾಗ ಇಲ್ಲಿ ಪೆಟ್ರೋಲ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಲ್ಸಿದೀವಿ ಪೆಟ್ರೋಲ್ ಬಂಕಲ್ಲಿ.
ಇವಾಗ ಇಲ್ಲೇನು ನೋಡ್ತಿದ್ದೀರಾ ನೋಡಿ, ಗ್ಯಾಸ್ ಬಂದ್ಬಿಟ್ಟು ಮೂರು ಥರ ಇರುತ್ತೆ. ಒಂದು ರೆಗ್ಯುಲರು, ಇನ್ನೊಂದು ಮಿಡ್ ಗ್ರೇಡು ಮತ್ತು ಸೂಪರ್ ಪ್ರೀಮಿಯಮ್ ಅಂದ್ಬಿಟ್ಟು. ನಾವು ರೆಗ್ಯುಲರ್ನ ಹಾಕ್ಸ್ಕೊತಿದ್ದೀವಿ. ಇಲ್ಲಿ ಒಂದು ಗ್ಯಾಲನ್ಗೆ
$3 ಅಂತೆ. $3 ಅಂತ ಅಂದ್ರೆ <laughs> ತೋರಿಸ್ತಾ ತೋರಿಸ್ತಾನೆ. ಸೊ ಇವಾಗ ಇಲ್ಲಿ $3 ಅಂತ ಅಂದ್ರೆ ನಮಗೆ 250 ರುಪೀಸ್ ಆಗುತ್ತೆ. ಒಂದು ಗ್ಯಾಲನ್ ಅಂತ ಅಂದ್ರೆ ನಮಗೆ 3 ಲೀಟ್ರು 750 ml ಏನೋ ಬರುತ್ತೆ. 750 720 ml ಏನೋ ಬರುತ್ತೆ. ಮತ್ತೆ ಇಲ್ಲಿ ನಾವೇ ಗ್ಯಾಸ್ ಫಿಲ್ ಮಾಡ್ಕೊಬೇಕು. ಕೆಲವೊಂದು ಸ್ಟೇಟ್ಗಳಲ್ಲಿ ಅವರೇ ಫಿಲ್ ಮಾಡ್ಕೊಡ್ತಾರೆ. ಅಂದರೆ ಆರೆಗನ್ನು ಮತ್ತು ನ್ಯೂ ಜೆರ್ಸಿ ಆ ಕಡೆ ಒಂದು 2-3 ಸ್ಟೇಟ್ಗಳು ನೋಡಿದ್ದೀವಿ ನಾವು, ಅಲ್ಲೆಲ್ಲ ಅವರೇ ಹಾಕ್ಕೊಡ್ತಾರೆ. ಇಲ್ಲಿ ಇನ್ನು ಬೇರೆ ಇನ್ನೊಂದಷ್ಟು ಸ್ಟೇಟ್ಗಳಲ್ಲೆಲ್ಲ ನಾವೇ ಹಾಕೊಳ್ಳೋ ಥರ ಇರುತ್ತೆ. ನೋಡಿ ಇವಾಗ ಇಲ್ಲಿ ನಾವೇ ಹಾಕ್ಕೊಂತಿದ್ದೀವಿ. ರೀ ಲೀಕ್ ಆಯ್ತಾ ಇದೆ ಕರೀನಾ ಅವ್ರಿಗೆ, ಲೀಕ್ ಆಯ್ತಾ ಇದೆ ಅಂದ್ಬಿಟ್ಟು. ಈ ರೀತಿ ನಾವೇ ಫಿಲ್ ಮಾಡ್ಕೊಬೇಕು. ಕಾರ್ಡ್ ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ಫಿಲ್ ಮಾಡ್ಕೊಂಬಿಟ್ಟು ಪೇ ಮಾಡಿಬಿಟ್ಟು ಹೋಗೋದಷ್ಟೇನೆ. ನೋಡಿ, ಇವಾಗ ಫುಲ್ ಟ್ಯಾಂಕ್ ಮಾಡಿಸಿದ್ದಾರೆ. ನಮಗೆ ದುಡ್ಡು ಬಂದ್ಬಿಟ್ಟು
18.5 ಗ್ಯಾಲನ್.
18.5 ಗ್ಯಾಲನ್ನು ಮತ್ತೆ $55.5 ದುಡ್ಡಾಗಿದೆ. ಇವಾಗ ನಾವು ಹಾಕ್ಸಿದ್ದು 18 ಗ್ಯಾಲನ್ ಅಲ್ವಾ ಪೆಟ್ರೋಲು. 18 ಗ್ಯಾಲನ್ ಅಂತ ಅಂದ್ರೆ ನಮ್ಗೆ ಒಂದು ಹತ್ತತ್ರ 69-70 ಲೀಟರ್ ಅಷ್ಟು ಆಗುತ್ತೆ. ಸೊ ದುಡ್ಡು ಬಂದ್ಬಿಟ್ಟು $55 ಆಯ್ತು. $55 ಅಂತ ಅಂದ್ರೆ ನಮ್ದು ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿದ್ರೆ ಒಂದು 4,000, 4,500, 4,600 ಹಂಗಾಗುತ್ತೆ.
ನಾನು
4,500 ಆಗುತ್ತೆ. ಸೊ ಇವಾಗ ನಮ್ಗೆ ಒಂದ್ ಲೀಟ್ರಿಗೆ ಅಂದಾಜು ದುಡ್ಡು ಬಂದು ಒಂದು 63 ರೂಪಾಯಿ ಆಗುತ್ತಲ್ಲೇನ್ರಿ? 63 ರೂಪಾಯಿ ಬೀಳುತ್ತೆ ಒಂದ್ ಲೀಟ್ರು ಪೆಟ್ರೋಲ್ಗೆ ಇಲ್ಲಿ.
Baba, Baba.
ಇಲ್ಲಿ ರೆಸ್ಟ್ ಏರಿಯಾ ಹತ್ರ ನಿಲ್ಸಿದೀವಿ. ಸ್ವಲ್ಪ ಹೊಟ್ಟೆ ಎಲ್ಲ ಹಸಿತಾ ಇತ್ತು, ತಿನ್ಕೊಂಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಇವನು ನಿಕ್ಕುನು ಮಲ್ಕೊಂಡು ಎದ್ದಿದ್ನ, ಹೊಟ್ಟೆ ಹಸಿ ಅಂತ ಅನ್ನಕ್ ಶುರು ಮಾಡ್ದ. ಅದಕ್ಕೆ ಒಂದೇ ಸರಿ ತಿನ್ಕೊ ಹೋಗುವ ಅಂದ್ಬಿಟ್ಟು ನಿಲ್ಸಿದ್ವಿ. ಊಟ ಫುಲ್ಲು ಸ್ಪೆಷಲ್. ಏನ್ ಮಾಡಿದೀನಿ ಗೊತ್ತಾ? ಬೆಳಗ್ಗೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ಒಗ್ಗರಣೆ ಎಲ್ಲ ರೆಡಿ ಮಾಡ್ಬಿಟ್ಟು ಪುಳಿಯೋಗರೆ ಪೌಡ್ರ್ ಹಾಕಕ್ ಹೋದ್ರೆ ಪುಳಿಯೋಗರೆ ಪೌಡ್ರೆ ಖಾಲಿ ಆಗ್ಬಿಟ್ಟಿತ್ತು. ಅದಕ್ಕೆ ಪುಳಿಯೋಗರೆ ಪೌಡ್ರ್ ಬದಲು ಮತ್ತೆ ಈರುಳ್ಳಿ ಒಗ್ಗರಣೆ ಮಾಡ್ಬಿಟ್ಟು ಒಳಗಡೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹುಳಿ ಹಾಕೊಂಡು ಏನೇನೋ ಮಾಡ್ಕೊಂಡು ಬಂದ್ಬಿಟ್ಟಿವಿ. ಪರವಾಗಿಲ್ಲ, ತಿನ್ಬೋದು, ಆ ರೀತಿನೇ ಇದೆ. ತಿಂದ್ಬಿಟ್ಟು ಹೊರಡ್ತೀವಿ. ಇನ್ನ 32 ಮೈಲ್ ತೋರಿಸ್ತಾ ಇದೆ. ರೀಚ್ ಆಗಕ್ಕೆ ಇನ್ನ 1 ಅವರ್ ಬೇಕು. ಅಲ್ಲಿ ಹೋಗ್ಬಿಟ್ಟು ಸಿಗೋಣ ಬನ್ನಿ.
It's taking forever, right? Yes. I need a mountain. Oh, God.
ಬಂದ್ವಿ ಬಂದ್ವಿ.
ಇಲ್ಲ, ಎಷ್ಟು ದೂರ?
ಚಿರು ನಿಕ್ಕು ಫುಲ್ಲು ಇನ್ನೂ ಹೋಗಿಲ್ಲ ಹೋಗಿಲ್ಲ ಅಂತ.
Good, how are you?
How many do we have today?
Two and two kids. So it's two adults, one kid.
It'll be $42.
ಯಾಕೆ ಒಂದ್ ಕಿಡ್ ಅಂದೆ ಪಾಪ?
ಚಿರು ನಿಕ್ಕು ಅಷ್ಟೇ ಕೌಂಟ್ ಮಾಡ್ಕಿರೋದು, ನಾವು ಚಿರು ಕೌಂಟ್ ಮಾಡಿಲ್ಲ.
ಇಲ್ಲ, ಅನ್ಕೊಂಡೆ.
ಚಿರು ಇಲ್ಲೇ ಚಿರುನಾರ ನಿಕ್ಕುನಾರ ಒಬ್ಬರನ್ನ ಲೆಕ್ಕಕ್ಕಿಲ್ಲ ಅಷ್ಟೇ. ಸೊ ಇಲ್ಲಿ ಇವಾಗ ಎಂಟ್ರಿ ಟಿಕೆಟ್ ತಗೊಂಡ್ವಿ. ಅಡಲ್ಟ್ಸ್ಗೆ ಒಬ್ರಿಗೆ $17 ಇದೆ. ಎಬೋವ್ 5 ಇಯರ್ಸ್ ಮಕ್ಳುಗಳಿಗೆ $8. ಸೊ ನಿಕ್ಕುಗೆ ಟಿಕೆಟ್ ಇಲ್ಲ. ನಾವು 3 ಜನದಿಂದ $42 ಆಯಿತು ನೋಡಿ.
ಎಲ್ಲರಿಗೂ ಟಿಕೆಟ್ ತಗೋಬೇಕು, ಲೇಡೀಸ್ ಅಂತ ಫ್ರೀ ಇರಲ್ಲ.
ಇವಾಗ ಎಲ್ಲರಿಗೂ ಟಿಕೆಟ್ ತಗೊಬೇಕು. ಇಲ್ಲಿ ಲೇಡೀಸ್ ಅಂತ ಫ್ರೀ ಇಲ್ಲ ಅಂತೆ. ನಾನು ಹೇಳ್ತಿಲ್ಲಪ್ಪ, ಕುಮಾರ್ ಹೇಳ್ತಿರೋದು.
ಅಮ್ಮ, ಏನಾಯ್ತು? ನೀ ಬರಂಗಿಲ್ಲ ಅಂತ.
ಹ್ಞೂ ಚಿರು,
ನೀನು
ನಿಂಗೆ ಗೊತ್ತಾ ಚಿರು, ನಮ್ಮ ಊರುಗಳಲ್ಲಿ ಅಲ್ಲಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಗೆ ಹೆಣ್ಮಕ್ಳುಗಳಿಗೆಲ್ಲ ಟಿಕೆಟ್ ಗಿಕೆಟ್ ಏನಿಲ್ಲ. ಎಲ್ಲೋದ್ರೂ ಫ್ರೀಯಾಗಿ ಬಸ್ ಹತ್ತು ಹೋಯ್ತಾರ, ಬಸ್ ಹತ್ತು ಹೋಯ್ತಾರ ಅಷ್ಟೇ. ನಿಮ್ಗೆಲ್ಲ ಟಿಕೆಟ್ ತಗೊಬೇಕು, ನಮಗ್ ಮಾತ್ರ ಫ್ರೀ.
ಸರಿ, ಇಂಡಿಯಾ ಹೋಗೋಣ. ಇಂಡಿಯಾ ಹೋಗಿ ನಾವು ಕಾರ್ ನಾವು ಮೂರು ಜನ, ನಿಮ್ಮ ಅವ್ವ ಬಸ್ ಹತ್ಕೊಬರ್ಲಿ ಫ್ರೀ ಬಸ್ಸಲ್ಲಿ.
ಸನ್ಸ್ಕ್ರೀನ್ ಹಾಕೊಂತವ್ರೆ ಬೇಬಿಗಳು, ಬಿಸಿಲು ಅಂತ.
ಹ್ಞೂ,
ನೀವು ಹಾಕರಿ, ಯಾಕೆ ನಿಮಗ್ ಬಿಸಿಲು ಹೊಡಿಯಲ್ತಾ?
ಇನ್ನೆಷ್ಟು ಖರ ಹೋಗ್ಬೇಕಾ?
ಅದಕ್ಕೆ ಹಾಕರಿ.
ನಂಗೆ ಆಗ್ಲೇ ತಗೋದು.
ಕರ್ಗಿರೋದೇ ಉಳ್ಕಲಿ ಅಂತ ಕಿತ್ತೋಗ್ಬಿಟ್ರ ಅದು ಆಮೇಲೆ ಚರ್ಮ.
ಗ್ಲಾಸ್ ಗ್ಲಾಸ್ ತೆಗಿ.
ಬನ್ನಿ ಬನ್ನಿ, Chimney rock ಹೋಗ್ಬಿಟ್ಟು ಮೇಲಿಂದ ಏನೇನೆಲ್ಲ ಕಾಣುತ್ತೆ ಅಂತ ಅಂದ್ಬಿಟ್ಟು ನೋಡೋಣ.
ಆ ಫ್ಲಾಗ್ ಅಲ್ಲಿ.
ಅಲ್ಲೇ ಹೋಗೋದಪ್ಪಾಜಿಗ ಇವಾಗ. ಅಲ್ಲಿ ಗುಹೆ ಒಳಗಡೆ ಹೋಯ್ತಾವ ಈಗ. ಇವಾಗ ಒಂದು ಉದ್ದ ಕ್ಯೂ ಇದೆ. ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಹೋಗ್ಬೇಕು. ನೋಡಿ, ಅಲ್ಲಿ ತನಕನೂ ಇದೆ ಕ್ಯೂ. ನಾವೇ ಲಾಸ್ಟ್ ಅಲ್ಲಿ ಇರೋದು. ಇವಾಗ ಬಂದ್ವಿ, ನಾವೇ ಹೋಗ್ತಾ ಇದೀವಿ ಒಳಗಡೆ. ವೆಯ್ಟ್ ಮಾಡಿ ಹಾಫ್ ಆನ್ ಅವರ್ ಒಳಗಡೆ ಹೋಗ್ತಿದೀವಿ. ನಡೀರಿ ಅಪ್ಪಾಜಿ.
Three more?
No.
All right, well, welcome in. Right now we are headed up 258 feet through the side of the mountain up to the Sky Lounge gift shop and deli. It only takes us 32 seconds to go up that 26 story. That's a pretty fast elevator.
I'd say.
When the door opens, exit to your right. Restrooms are around the corner to the right. Head through the double doors at the other end of the building. You'll see the chimney on your right. It's 44 steps to the top. On your left, you'll see stairs up to Opera Box, Devil's Head, the upper trails. Just past the chimney is the Outcroppings Trail if anyone feels like walking back down.
Thank you.
Appreciate it.
All right, I hope you'll enjoy.
Have a good day.
You too.
ಇವಾಗ ಇಲ್ಲಿ ಬಂದ್ವಿ ನೋಡಿ, ಸ್ಟೆಪ್ಸ್ ಕಾಣಿಸ್ತಿದಾವಲ್ಲ ಅಲ್ಲಿದ್ದಾವೆ. ಅಯ್ಯಪ್ಪ, ಲಿಫ್ಟ್ ಅವನು ಏನೋ 45 ಸ್ಟೆಪ್ಸ್ ಅವೆ, ಹತ್ಕೊಂಡು ಹೋಗಿ ಅಂದ. ಎಷ್ಟಿದಾವೋ ಗೊತ್ತಿಲ್ಲ, ಬನ್ನಿ ನೋಡೋಣ. ಅಲ್ಲಿ ಹೋಗೋಣ, ಹತ್ಕೊಂಡ್ಬಿಟ್ಟು ಮೇಲ್ಗಡೆಗೆ ಕೌಂಟ್ ಮಾಡುವ.
ಕೌಂಟ್ ಮಾಡು.
ಇರು, ಅಲ್ಲಿ 45 ಸ್ಟೆಪ್ಸ್ ಇದಾವಂತೆ, ಕೌಂಟ್ ಮಾಡ್ಕೊಂಡು ಹತ್ತು ಆಯ್ತಾ?
I just got back from there.
ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ.
And I asked if you wanted to go.
ನಿಕ್ಕು ಬಾ, ಆ ಕಡೆ ಬರ್ಬೇಕಾ ನೋಡಿ, ಮೇಲೆ ಹೋಗಿ ನೋಡ್ಕೊಂಡ್ ಬರ್ಬೇಕು ಫಸ್ಟ್. ಬರ್ರಿ. ಹಾ, ಏನ್ ನೋಡಿ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಅನ್ಬಿಟ್ಟು.
ತುಂಬ ಚೆನ್ನಾಗಿದೆ ವ್ಯೂ ಮೇಲ್ಗಡೆಯಿಂದ.
ಫುಲ್ಲು ನಮ್ ಕಣ್ಣು ಎಲ್ಲಿ ತನಕ ಕಾಣುತ್ತೆ ಅಲ್ಲಿ ತನಕನೂ ಬರೀ ಬೆಟ್ಟ ಗುಡ್ಡಗಳೇ ಕಾಣಿಸ್ತವೆ. ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಗಾಳಿ ಬೀಸ್ತಾ ಇದೆ. ಸದ್ಯ ಬಿಸ್ಲಿಲ್ಲ ಇವತ್ತು ನಮಗೆ. ಫುಲ್ಲು ಬಿಸ್ಲಿದ್ರೆ ಕಷ್ಟ ಆಗೋದು ಹುಡ್ಗರು ಕರ್ಕೊಂಡ್ಬಿಟ್ಟು. ಆದ್ರೆ ಚೆನ್ನಾಗಿದೆ ವ್ಯೂಸ್ ಎಲ್ಲ. ಆರಾಮಾಗಿ ಬಂದು ಮಕ್ಳುಗಳಿಗೆಲ್ಲ ತೋರ್ಸ್ಕೊಂಡು ನಾವು ಎಲ್ಲ ನೋಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ.
ಕುಮಾರು ನಿಕ್ಕುನ ಎತ್ಕೊಂಡ್ಬಿಟ್ಟು ಹತ್ತವ್ರೆ. ನಿಕ್ಕ, ಓಹೋ, ಒಬ್ಬ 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 ಅಂಬಾರಿ. ನೋಡಿ, ಇನ್ನೂ ಹತ್ಕೊಂಡು ಅಷ್ಟು ಹೋಗಿ ಮೇಲೆ ಹೋಗ್ಬೇಕು. ಚಿರು ಹೋಗ್ಬಿಟ್ಟು ಅವಾಗಲೇ ನಿಂತ್ಕೊಂಡ್ಬಿಟ್ಟವನ.
ಆಮೇಲೆ ಹಂಗಮ್ಮ ಫಸ್ಟ್, ಆಮೇಲೆ ಹಂಗಮ್ಮ.
ಹಾಂ, ಇಲ್ಲೊಂದಿದೆ ವ್ಯೂ ಪಾಯಿಂಟು, ಇದು ನೋಡ್ಕೊಂಬಿಟ್ಟು ಆಮೇಲೆ ಮೇಲೆ ಹೋಗೋಣ. ಈ ವ್ಯೂ ಪಾಯಿಂಟ್ ನೇಮ್ ಬಂದ್ಬಿಟ್ಟು ಒಪೇರಾ ಬಾಕ್ಸ್.
I like your necklace.
Pose ಕೊಡ್ತವ್ರೆ. ಇವಾಗ ನಾವು ಅಲ್ಲಿಂದ ಬಂದಿದ್ದು, ಇವಾಗ ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲಿಂದ ಹಿಂಗೆ ಬಂದ್ವಿ.
ಬ್ರೇಕ್ ಆಗ್ಬಿಡುತ್ತೆ, ಬ್ರೇಕ್ ಆಗ್ಬಿಡುತ್ತೆ. ಇವಾಗ ನಾವು ಭೂತದ ತಲೆ,
ಇವಾಗ ನಾವು ಭೂತದ ತಲೆ ಹತ್ರ ಹೋಗ್ತಿದ್ದೀವಿ. ಈ ಕಡೆ ಹೋದ್ರೆ ಡೆವಿಲ್ಸ್ ಹೆಡ್ಡು, ಈ ಕಡೆಗೆ ಹೋದ್ರೆ ಏನು ಎಕ್ಸ್ಕ್ಲಮೇಷನ್ ಪಾಯಿಂಟ್.
And step.
ಆಶ್ಚರ್ಯಕರವಾದ ತುದಿ,
ಈ ಕಡೆ ಹೋದ್ರೆ ದೆವ್ವದ ತಲೆ, ಈ ಕಡೆ ಆಶ್ಚರ್ಯಕರವಾದ ತುದಿ. ಯಾವ ಕಡೆ ಹೋಗ್ಬ ಈಗ?
ದೆವ್ವ ತಲೆಗೆ ಹೋಗೋಣ ನೋಡಿ. ಮನೆಗೆ ದೆವ್ವ
ಈಗ ನಾವು ದೆವ್ವದ ತಲೆ ಕಡೆ ತಿರ್ಕೊಂಡ್ವಿ.
Bye bye. I'm going.
Bye Nikku.
Bye bye. I'm going here.
ತುಳಸಿ, that is devil, you are going to devil's head.
Bye bye.
ಹೇಯ್, ನಾನಲ್ಲ ಚಿರು, ಆ ಕಡೆ.
So ಇದು ಇಲ್ಲಿ ಕಾಣ್ತಿದೆ ಅಲ್ಲ, ಇದೇ ಡೆವಿಲ್ಸ್ ಹೆಡ್. ಇದಲ್ಲ, ಇಲ್ಲಿ ಇಲ್ಲಿ ಇದು ಇಲ್ಲಿ.
ಸೊ ನೋಡಿ, ಇವಾಗ ಅದು ನೋಡೋದಕ್ಕೆ ಅದು ಫೇಸ್ ತರ ಕಾಣಿಸ್ತಿದೆ ಅಲ್ವಾ? ಅಲ್ಲಿಗೆ ಒಂದು ಕಲ್ಲಿದೆ ನೋಡಿ, ಕಾಣಿಸ್ತಿದೆ ಅನ್ಕೊಂತೀನಿ. ಅದು ಸೇಮ್ ಮನುಷ್ಯಂದು ಮುಖದ ತರ ಇದೆ, ಅದಕ್ಕೆ ಡೆವಿಲ್ಸ್ ಹೆಡ್ ಅಂತ ಅಂದ್ಬಿಟ್ಟು ಈ ಪಾಯಿಂಟ್ಗೆ ಹೆಸರಿಟ್ಟಿದ್ದಾರೆ. ಅಲ್ಲಿ ಕಾಣುತ್ತೆ ನೋಡಿ. ಚಿರು ನಿಕ್ಕು ಫುಲ್ಲು ಹತ್ತಿ ಸುಸ್ತಾಗ್ಬಿಟ್ಟು ಬಂದು ಇಲ್ಲಿ ಐಸ್ ಕ್ರೀಮ್ ತೆಗೆಸ್ಕೊಂಡು ತಿಂತವ್ರೆ. ನಿಕ್ಕು, ನಿಂದು ಯಾವ್ದು ಐಸ್ ಕ್ರೀಮು?
ಓರಿಯೋ ಮತ್ತೆ ಸ್ಟ್ರಾಬೆರಿ.
ಓರಿಯೋ ಮತ್ತೆ ಸ್ಟ್ರಾಬೆರಿನಾ? ಚಿರು, ನಿಂದು ಯಾವುದು?
ನಂದು ಓರಿಯೋ ಮತ್ತೆ ಚಾಕ್ಲೇಟ್.
ಲಿಫ್ಟಿಂದ ಇವಾಗ ಕೆಳಗಡೆ ಬಂದ್ವಿ, ಹೋಗ್ತಾ ಇದ್ದೀವಿ. ನಡ್ಕೊಂಡು ಬರೋಣ ಅನ್ಕೊಂಡ್ವಿ, ಆಗಿಲ್ಲ. ಮತ್ತೆ ಈಗ ಬೀಚ್ ಹತ್ರ ಎಲ್ಲ ಹೋಗ್ಬೇಕಲ್ಲ, ಲೇಟ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಲಿಫ್ಟಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇನ್ನು ಅವರು ಅದು ಎತ್ಕೊಂಡು ಬೇರೆ ಇಳಿಬೇಕಲ್ಲ ಬರ್ತಾ ಬರ್ತಾ. ಸೊ ಬನ್ನಿ ಇವಾಗ ಹೋಗೋಣ. ಆ ಬೀಚ್ ಹತ್ರ ಹೋದ್ವಿ, ಅಲ್ಲಿ ಬೀಚು ಇನ್ನೊಂದು 10 ನಿಮಿಷದಲ್ಲಿ ಕ್ಲೋಸ್ ಆಗುತ್ತೆ ಅಂತ ಅಂದರು. ಸೊ ಓಕೆ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹಿಂಗೆ ಬರ್ತಾ ಇದ್ವಿ. ಇಲ್ಲಿ ಆನ್ the ವೇನೇ ರಿವರ್ ವಾಕ್ ಅಂತ ಇತ್ತು. ಸೊ ಇಲ್ಲೇ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ನಿಕ್ಕು, ಚಿರು, ಕುಮಾರ್ ಎಲ್ಲ ಆಟ ಆಡ್ತಿದ್ದಾರೆ ನೋಡಿ.
ಅಲ್ಲ ಆಟಾಡಪ್ಪಾಜಿ, ಪಪ್ಪ ಹತ್ರ ಇರು. ಹಲೋ. ಓ, ಇವಾಗ ಅಲ್ಲಿ ಸ್ವಲ್ಪ ಲೇಕ್ ಹತ್ರ ಎಲ್ಲ ಆಟ ಆಡ್ಕೊಂಡ್ಬಿಟ್ಟು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಹೋಟೆಲ್ ಬಂದ್ಬಿಟ್ಟು ಏನೋ ಎಲ್ ಲ್ಯಾಗೋ ಅಂತ ಇದೆ, ಮೆಕ್ಸಿಕನ್ ರೆಸ್ಟೋರೆಂಟು. ನೋಡಿ ಹೋಗ್ತಾ ಇದೀವಿ ಈಗ. ನೋಡಿ, ನಾವು ಆರ್ಡ್ರ್ ಮಾಡಿದ ಫುಡ್ಡೆಲ್ಲ ಬಂದಿದ್ದಾವೆ, ಇಲ್ಲಿದ್ದಾವೆ. ನಾನು ಚಿಕನ್ ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ವಿಂಗ್ಸು ಮತ್ತು ಇದೊಂದು, ಇದೆರಡು ಬಂದು ಕುಮಾರ್ದು ವೆಜ್ಜು. ಇವಾಗ ತಿಂತಾ ಇರೋದು. ನಿಂದು ಬರುತ್ತೆ. ಒಂದು ಫೋಟೋ. ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೊರಟ್ವಿ. ಟೈಮ್ ಇವಾಗ 7:40 ಆಗಿದೆ. ಮನೆಗೆ ಹೋಗೋದಕ್ಕೆ 11:30 ತೋರಿಸ್ತಿದೆ. ಇಷ್ಟೇ, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. I hope ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್.